ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಳ ದಿವಸ ಆಯಿತು ವಿಡಿಯೋ ಹಾಕಿಲ್ಲ. ಕಾರಣ ಏನಪ್ಪ ಅಂದರೆ ನಾನು ಊರಲ್ಲಿ ಇರಲಿಲ್ಲ. ಸೊ ಸ್ವಲ್ಪ ಔಟ್ ಆಫ್ ಸ್ಟೇಷನ್ ಇದ್ದೆ, ಒಂಚೂರು ಮದುವೆ ಅದು ಇದು ಅಂಥೇಳಿ. ಹಾಗಾಗಿ ಸೂಟಿ ಬೇರೆ ಬಿದ್ದಿತ್ತಲ್ಲ, ಸ್ವಲ್ಪ ಜಾಸ್ತಿ ದಿನವೇ ಹೋಗಿ ಬಂದ್ವಿ. ಸೊ ಮಧ್ಯೆ ಒಂದು ಸರಿ ಬಂದೋಗಿದ್ದೆ, ಬಟ್ ನಾನು ಯಾವುದೇ ವಿಡಿಯೋ ಹಾಕೋಕ್ಕಾಗಿಲ್ಲ. ಇನ್ನೊಂದೇನೆಂದರೆ ನೋಡಿರಿ, ಈ ವಾಲ್ ಏನು ಕಟ್ಟಕತ್ತಿದ್ರಲ್ಲ ಅವರೆಲ್ಲ ಇದೆಲ್ಲ ಪ್ಲ್ಯಾನ್ ತೆಗೆದು ಹಾಕಿದ್ರಂತ ಅವಾಗ ನಿಮ್ಗೆ ತೋರಿಸಿದ್ದೆ ನಾನು. ಆವಾಗ ನಾನು ಇದನ್ನು ತಿರ್ಗಾ ಬಂದು ಅದು ಕಟ್ಟೋದು ಮುಗ್ದದಲ್ಲ ಅಂಥೇಳಿ ಎಲ್ಲ ಜೋಡಿಸ್ದೆ. ಆದರೆ ಇವ್ರು ಏನು ಮಾಡಿದ್ರು ಅಂದರೆ ಮತ್ತೆ ಇಲ್ಲಿ ವಾಲಿಗೆ ಅದು ಪ್ಲಾಸ್ಟ್ರ್ ಮಾಡಿದರು. ಇದು ಪ್ಲಾಸ್ಟ್ರ್ ಇಲ್ಲ ನೋಡಿರಿ, ಇವಾಗ ಹಿಂಗೆ ಇದಲ್ಲ. ಸೊ ಈ ಕಡೆ ಮೊದಲೆಲ್ಲ ಪ್ಲಾಸ್ಟ್ರ್ ಇರಲಿಲ್ಲ, ಅದು ವೈಟ್ ಕಲರ್ದು. ಸೊ ಮಾಡಲ್ಲೇನೋ ಅಂದ್ಕೊಂಡು ನಾನು ಜೋಡಿಸ್ಕೊಂಡಿದ್ದೆ ಎಲ್ಲ. ಈಗ ಆಲ್ರೆಡಿ ಜೋಡಿಸಿ ನೋಡಿರಿ, ಅದು ಜೋಡಿಸ್ಬಿಟ್ಟಿನಿ. ಅವರು ಬಂದು ಮತ್ತೆ ಆಮೇಲೆ ಮತ್ತೆ ತಿರ್ಗಾ ತೆಗೆದು ಹಾಕಿ ಇದು ಮಾಡಿದ್ದಾರೆ. ಎಲ್ಲ ಫ್ಲವರೆಲ್ಲ ಚೆನ್ನಾಗಿ ಬರಾಕತ್ತಿದ್ವು, ಬಟ್ ಸರಿಯಾಗಿ ಟೈಮಿಗೆ ನೀರು ಸಿಕ್ಕಿಲ್ಲ. ಕೆಲಸದೊಳಗೆ ಹೇಳೋಗಿದ್ದೆ, ಹಾಕಿಲ್ಲ ಅವಳು, ಕೆಲಸ ಮಾಡೋಕ್ಕೂ ಬಂದಿಲ್ಲ. ಹಾಗಾಗಿ ಮಧ್ಯೆ ನಾನೇ ಒಂದು ಸತಿ ಬಂದು ಹೋಗಿ ನೋಡಿಕೊಂಡು ಮಾಡಿದ್ದೆ. ಮತ್ತು ಒಬ್ರಿಗೆ ಹೇಳೋಗಿದ್ದೆ, ಆದರೆ ಅವ್ರು ಸರಿಗೆ ನೀರು ಹಾಕಿಲ್ಲ. ಹಾಗಾಗಿ ಗಿಡಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಈ ಸರಿ. ಸೊ ಎಲ್ಲ ಹೂವು ಹಣ್ಣು ಕಾಯಿ ಉದುರು ಬಿಟ್ಟವ. ಇಲ್ಲಿ ನೋಡ್ರಿ, ಸಿಂಗಲ್ ಪೆಟಲ್ ಮೋಗ್ರಾ ಇದು. ಸಿಂಗಲ್ ಪೆಟಲ್ ಮೋಗ್ರಾ ಈ ಕಡೆ ನಾರ್ತ್ ಸೈಡೆಲ್ಲ ಭಾಳ ಬರ್ತಾವವು. ಸೊ ಇದು ರೋಸ್ಮೇರಿ ಸಿಗಾಕತ್ತದೋ ಒಣಗಾಕತ್ತದೋ ಯಪ್ಪ, ಅದು ಬೆಳಿತಾನೇ ಇಲ್ಲ, ಯಾಕೋ ಗೊತ್ತಿಲ್ಲ. ಸೊ ಈ ಕಡೆ ನೋಡಿದ್ರೆ ನನ್ನ ಗಾರ್ಡನ್ ಎಲ್ಲ ಅವಸ್ಥೆ ಹಿಂಗಾಗಿ ಹೋಗ್ಯದ. ಸೊ ಹಣ್ಣಿನ ಗಿಡಗಳು ಜಾಸ್ತಿ ಬೈ ಮಾಡ್ಬೇಕಂತ ಅಂದ್ಕೊಂಡಿನಿ ಈ ಸರಿ. ನಾನು ಒಂದಿಷ್ಟು ಟಬ್ಗಳನ್ನು ಪರ್ಚೇಸ್ ಮಾಡೋಕೆ ನೋಡ್ತಾ ಇದ್ದೀನಿ. ಸೊ ಅವೆಲ್ಲ ಮಾಡಿದ್ಮೇಲೆ ಒಂದಿಷ್ಟು ಗಿಡಗಳನ್ನು ಚೇಂಜ್ ಮಾಡ್ಕೊತೀನಿ ಇನ್ನೊಂದು ಮಂತಾಗ. ಹೆಂಗಿದ್ರು ಇವಾಗ ಸಮ್ಮರ್ ಮುಗಿಯುತ್ತಾ. ಆಮೇಲೆ ಮಳೆ ಗಾಳಿ ಗಾಳಿ ಅಂತೂ ಇಷ್ಟು ಬಿಡಾಕತ್ತದ. ಬಟ್ ನಾನು ಬೇರೆ ಕಡೆ ಇದ್ದಲ್ಲಿ ಎಲ್ಲ ಕಡೆ ಮಳೆ. ಎಲ್ಲಿ ಎಷ್ಟು ದಿವಸ ಇದ್ದು ಒಂದೊಂದು ವಾರಗಟ್ಟಲೆ ಮಳೆ ಬಂತು ಫ್ರೆಂಡ್ಸ್. ಎಷ್ಟು ಚಂದ ಬಂತು ಗೊತ್ತು. ಮಧ್ಯಾಹ್ನ ನೋಡಿದರೆ ಮಳೆಗಾಲ ಅನ್ನೋಂಗೆ ಮಾಡ ತುಂಬಿಕೊಂಡು ಮಳೆ ಸುರೀತು. ಆಮೇಲೆ ಬೆಳಗ್ಗೆ ಬಂತು, ರಾತ್ರಿ ಬಂತು. ಎಷ್ಟು ದಿನ ಹಂಗೆ ಕಂಟಿನ್ಯೂ ಒಂದಿಲ್ಲ ಒಂದು ಟೈಮ್ ಇಲ್ಲ ಒಂದು ಟೈಮ್ ಬರ್ತಾನೆ ಇತ್ತು. ಎರಡು ದಿವ್ಸಿಗೆ ಒಂದು ಸತಿ, ಎರಡು ದಿವ್ಸಿಗೆ ಒಂದು ಸತಿ, ವಾರಗಟ್ಟಲೆ. ಬಟ್ ಇಲ್ಲೇನೋ ಬಂದೇ ಇಲ್ಲಪ್ಪ, ಯಾಕೋ ಗೊತ್ತಿಲ್ಲ. ಬರೀ ಗಾಳಿ ಬೀಸೋದು ಹೋಗೋದು, ಗಾಳಿ ಬೀಸೋದು ಹೋಗೋದು. ಸೊ ಅದು ಭಾಳ ಪ್ರಾಬ್ಲಮ್ ಆಯ್ತು ನಂಗೆ ಇಲ್ಲಿ. ಇದ್ರಲಿಂತ ಗಿಡಗಳು ಸ್ವಲ್ಪ ಸರಿಗೆ ಇದಾನು ಆಗಲಿಲ್ಲ. ಆಮೇಲೆ ಕೆಲವೊಂದು ಗಿಡಗಳಿಗೆ ನಾನು ಗೊಬ್ಬರ ಕೊಡೋದಿತ್ತು, ಲಿಕ್ವಿಡ್ ಹಾಕಬೇಕಿತ್ತು. ಸೊ ಹಾಕಿದಾಗೆಲ್ಲ ಚೆನ್ನಾಗೇ ಬಂದಿದ್ವು. ಸ್ವಲ್ಪ ಹಿಂಗೆ ಗ್ಯಾಪ್ ಆದರೆ ಈ ಥರ ಪ್ರಾಬ್ಲಮ್ ಆಯಿತು. ನಂತರ ನೀವು ಮಾಡೋಕ್ಕೆ ಹೋಗಬೇಡ್ರಿ. ಸೊ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಬೇಕಲ್ಲ ಎಲ್ಲನೂ. ಹಾಗಾಗಿ ನೆಕ್ಸ್ಟ್ ತರಕಾರಿ ಅದ ಚೆನ್ನಾಗಿ, ಸಪ್ಪನ ಪಲ್ಯ, ಕಿರ್ಸಲ್ಲಿಗೆ ಪಲ್ಯ. ಸೊ ಇದೆಲ್ಲ ಈಗ ಇಲ್ಲೆಲ್ಲ ತುಂಬ್ಕೊಳದ, ಅದನ್ನೆಲ್ಲ ತೆಗೆದು ತಾಳ್ಸ್ಕೊತೀನಿ ಒಂದು ನಾನು ನಾಳೆ ಹಂಗೆ ಅಂದ್ಕೊಂಡು ಅಂದ್ಕೊಂಡಿನಿ ತೆಗಿಬೇಕಂತ. ಸೊ ಈ ಕಡೆ ಅದೆಲ್ಲ ಚೆನ್ನಾಗಿ ಬಂದದ. ಇದು ಇದು ಒಂದು ಹೀರೆಕಾಯಿ ಅಂತಲ್ಲ, ತಿಪ್ಪಿಕಾಯಿ ಇರ್ಬೋದು ಅದು ಮೇ ಬಿ.
ಈಗ ಸೊ ಇದೆಲ್ಲ ಹೂಗಳು ಎಷ್ಟು ಚೆನ್ನಾಗಿ ಬಂದವು. ಇನ್ನೇನು ಸ್ವಲ್ಪ ತರಕಾರಿ ಬೀಜ ಅವು ಬೀಜ ತರಿಸ್ಕೊಂಡಿನಿ. ಸೊ ಒಂದೊಂದೇ ಹಾಕೋ ಹಾಕೋತೀನಿ ನಾನು ಇವಾಗ. ಸ್ವಲ್ಪ ಟಬ್ಬುಗಳು ತಂದು ನನಗೆ ಹಣ್ಣಿನ ಗಿಡ ಹಾಕೋಬೇಕಂತ ಭಾಳ ಕಾಯಶು. ಸೊ ಫಸ್ಟ್ ಅದು ತರಕಾರಿ ಮತ್ತು ಹಣ್ಣಿನ ಗಿಡಗಳನ್ನು ಈ ಸರಿ ಚೆನ್ನಾಗಿ ಹಾಕ್ಕೊತೀನಿ. ಇಲ್ಲಿ ನೋಡ್ರಿ, ಇದು ಬೇಡ ನನಗೆ, ಈ ಹೂನು ಊಟ ಹಾಕ್ತಾರೆ ತರಕಾರಿ ಎಲ್ಲ, ಬಟ್ ನನಗಿದು ಬೇಡ, ಇದು ಒಂಥರ ಕಸ ಇದ್ದಂಗೆ ನನಗೆ. ಕಸ ಇದು ಬೆಳೀತು ಅಂದರೆ ಹಾಗೆ ಎಲ್ಲನೂ ಬೆಳೆಯಕ್ಕೆ ಬಿಡಲ್ಲ. ಯಾಕೆ ತೆಗಿಕತ್ತೀನಿ ಅಂದರೆ ಇಲ್ಲೊಂದು ಚಿಗುರು ಬಂದದ ಇಲ್ಲಿ ನೋಡ್ರಿ, ಇಲ್ಲಿ ಇದು ತೋ ಕಾಣಿಸ್ಲಿಕತ್ತದಿಲ್ಲ, ತೋರಿಸ್ತೀನಿ. ಅದೊಂದು ಚಿಗುರು ಬಂದದೆ, ಅದು ಮಾವಿನ ಶುಂಠಿದು ಇಲ್ಲಿ ನೋಡ್ರಿ ಇಲ್ಲಿ. ಹಂಗಾಗಿ ಅದನ್ನು ಬೆಳೆಯಕ್ಕೆ ಬಿಡೋಂಗಿಲ್ಲ ಅಂಥೇಳಿ ಎಲ್ಲನೂ ತೆಗಿಲಿಕತ್ತೀನಿ. ಅದು ತೆಗೆದಂದರೆ ಚೆನ್ನಾಗಿ ಬೆಳಿತಾವೆ ಇವೆಲ್ಲ ಗಿಡಗಳು. ಆಮೇಲೆ ಇದು ಈ ತರಕಾರಿ ಏನಾದ್ರೆ ಇದನ್ನೆಲ್ಲ ಹಾರ್ವೆಸ್ಟ್ ಮಾಡಿದಂದ್ರೆ ಅದಕ್ಕೆ ಜಾಗ ಫುಲ್ಲು ಜಾಗ ಆಗುತ್ತೆ, ಅವಾಗ ಇನ್ನೂ ಚೆಂದಾಗಿ ಅದು ಬೆಳೀತದೆ. ಇಲ್ಲಿ ನೋಡ್ರಿ, ಇದು ಕೆಲವೊಂದಿಷ್ಟು ಗಿಡಗಳು. ಸೊ ನೀರು ಇನ್ನೊಂದು ಸ್ವಲ್ಪ ಸಾಯಂಕಾಲ ಒಂದು ಸತಿ ಕೊಟ್ಟು ಇನ್ನೊಂದು ಸ್ವಲ್ಪ ಗಿಡಗಳಿಗೆ ಆರೈಕೆ ಮಾಡಬೇಕು. ಕೆಲವೊಂದಿಷ್ಟು ಗಿಡಗಳು ಎಲ್ಲಿ ಬೇಕಲ್ಲಿ ಇದಾಗಿದಾವೆ. ಸೊ ನೋಡ್ರಿ ಇಲ್ಲೆಲ್ಲ ಈ ಮಳೆ ನೋಡ್ರಿ, ಎಷ್ಟು ಮಳೆ ಬರಕತ್ತಿತ್ತು ಅಲ್ಲಿ ಊರ್ನಾಗಿದ್ದಾಗ ಅಂದರೆ. ಇಲ್ಲಿ ನೋಡ್ರಿ, ಎಷ್ಟು ಮಳೆಗಾಲದಕ್ಕಿಂತ ಚೆನ್ನಾಗೇ ಮಳೆ ಬಂತೇನೋ ಅನ್ನಂಗಿತ್ತು. ರಾತ್ರಿ ಎಲ್ಲ ಮಳೆ ಬಂದಿತ್ತು, ತಿರ್ಗಾ ಸ ಬೆಳಗ್ಗೆ ಎದ್ದಾಗ ಸ್ವಲ್ಪ ಮಳೆ ಸ್ಟಾಪ್ ಆದಂಗೆ ಆಗಿತ್ತು. ಹಾಗಾಗಿ ನಾನು ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನಾಗಿ ಇಲ್ಲಿ ಬಂದು ರಂಗೋಲಿ ಎಲ್ಲ ಹಾಕಿದ್ದೆ, ತೋರಿಸ್ತೀನಿ ನೋಡಿರಿ. ಮಳೆ ಇನ್ನು ಈಗಲೂ ಬರಾಕತ್ತದ ನೋಡಿರಿ ಮಳೆ. ಇಲ್ಲಿ ನೋಡಿರಿ, ಇದು ನಾನು ರಂಗೋಲಿ ಎಲ್ಲ ಹಿಂಗೆ ಹಾಕಿ ಒಳಗೆ ಹೋಗಿ ಮತ್ತೆ ತಿರ್ಗಾ ಮಳೆ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಬೆಳಗ್ಗೆ ಇದು ರಾತ್ರಿನೂ ಮಳೆ, ಮಧ್ಯಾಹ್ನನೂ ಮಳೆ ಇಲ್ಲ, ಆದರೆ ನನ್ನ ಗಿಡಗಳಿಗೆ ಮಾತ್ರ ಮಳೆನೇ ಇಲ್ಲ. ಸೊ ಅದಕ್ಕೆ ಮತ್ತೆ ಸಾಯಂಕಾಲ ಇಲ್ಲಿ ನೋಡ್ರಿ ಒಂದು ಸತಿ ಮತ್ತೆ ನಾನು ತಿರ್ಗಾ ಎಲ್ಲ ಗಿಡಗಳಿಗೆ ನೀರು ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿನಿ. ಅಲ್ಲಿ ಅಲ್ಲಿ ಕಸ ಇತ್ತು, ಸೊ ಅದು ಕಸ ಎಲ್ಲ ಕ್ಲೀನ್ ಮಾಡೀನಿ. ಎಲ್ಲ ಕಸ ಕ್ಲೀನ್ ಮಾಡ್ಕೊಂಡ್ಮೇಲೆ ಸೊ ನನ್ನ ಗಾರ್ಡನ್ನ ಅವಸ್ಥೆ. ಇನ್ನೇನು ಎಲ್ಲ ಗಿಡಗಳಿಗೆ ಒಂದು ಸ್ವಲ್ಪ ಸ್ವಲ್ಪ ಆರೈಕೆ ಮಾಡಿಕೊಂಡು ಮತ್ತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಓಕೆ, ಬಾಯ್.